ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಈ ಫಾರೆಸ್ಟ್ ಮಧ್ಯದಲ್ಲಿ ಹೊಳೆ ಪಕ್ಕದಲ್ಲಿ ಒಂದು ಸ್ಟೀಮ್ ಸ್ಪೆಷಲ್ Pizza ಮಾಡಕ್ಕೆ ಹೊರಟಿದ್ದೀನಿ. ವಿಡಿಯೋ ಪ್ರೊಸೆಸ್ ಎಲ್ಲ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಬಾಣಲಿಲಿ ಸ್ವಲ್ಪ ನೀರು ಹಾಕೊಳ್ಳೋಣ. ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಆಮೇಲೆ ಈಸ್ಟ್ ಹಾಕಬೇಕು. ನೀರು ಬಿಸಿ ಆದಮೇಲೆ ಸ್ವಲ್ಪ ಈಸ್ಟ್ ಹಾಕೊಂಡು ಹಿಂಗೆ ಸ್ಟಿರ್ ಮಾಡ್ತಾ ಇರಬೇಕು. ಇದರಲ್ಲಿ ಸ್ಟಿರ್ ಮಾಡ್ತಾ ಇರಬೇಕು. ಈ ಥರ ಫುಲ್ ಸ್ಟಿರ್ ಮಾಡ್ಕೊಬೇಕು. ಫ್ರೆಂಡ್ಸ್, ಇವಾಗ ಈ ಈಸ್ಟು ಬಿಸಿ ನೀರು ಮಿಕ್ಸ್ ಮಾಡಿದೀವಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿ ಸಕ್ಕರೆ ಫುಲ್ಲು ಇದರಲ್ಲಿ ಕರ್ಗೋ ತನಕ ಸ್ಟಿರ್ ಮಾಡಬೇಕು ನಾವು. ನೋಡಿ ಫ್ರೆಂಡ್ಸ್, ಇವಾಗ ಮೈದಾ ಹಾಕೋಬೇಕು. ಒಂದು ಕೆ ಜಿ ಮೈದಾದಲ್ಲಿ Pizza ಮಾಡ್ತಾ ಇರೋದು. ಹಾಕ್ತಾ ಇದೀನಿ ನೋಡಿ, ಮೈದಾ ಹಾಕ್ತಿದ್ದೀನಿ ಇವಾಗ. ಸ್ವಲ್ಪ ಉಪ್ಪು, ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಉಪ್ಪು ಅಷ್ಟೇ. ಡೋ ಈ ಥರ ಬರಬೇಕು ನೋಡಿ, ಈ ಥರ ಆಗಿದೆ ಇವಾಗ. ಈ ಥರ ಆದಮೇಲೆ ಒಂದು ಅರ್ಧ ಗಂಟೆ ಸೆಟ್ ಆಗಕ್ಕೆ ಬಿಡ್ಬೇಕಿಂದ ಮುಚ್ಚಿಟ್ಟಿರೋಣ. ಒಂದು ಅರ್ಧ ಗಂಟೆ ಸೆಟ್ ಆದಮೇಲೆ ಮತ್ತೆ ನೆಕ್ಸ್ಟ್ ಪ್ರೋಸೆಸ್ ಮಾಡೋಣ. ಇದು ನೋಡಿ, ನಾವು ಇವತ್ತು ಮಾಡ್ತಾ ಇರೋದು ಚಿಕನ್ Pizza. ಇದು ಬೋನ್ಲೆಸ್ ಚಿಕನ್. ಇದು ಇದನ್ನ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೋಬೇಕು. ತುಂಬ ಸಣ್ಣ ಸಣ್ಣದಾಗಿ ಸ್ಲೈಸ್, ಚಿಕ್ಕ ಚಿಕ್ಕದಾಗಿ. Pizza ಮೇಲೆ ಟಾಪಿಂಗ್ಸ್ ಬರಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಸ್ಲೈಸ್ ಹೊಡಿಬೇಕು. ಚಿಕನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ಎಲ್ಲ ಸಣ್ಣ ಸಣ್ಣ ಸ್ಲೈಸ್ ಹೊಡೆದಿದ್ದೀನಿ. ಇದು ತುಂಬ ಚಂದ ತೊಳಿಬೇಕು ಇವಾಗ. ಈ ಥರ ನಮ್ಮ ಮನೆಗಳ ಹತ್ರ ಈ ಥರದ ಒಂದು ಸ್ಟೀಮ್ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಎಲ್ಲ ಅಲ್ಲೇ ತೊಳಿಬೋದು ಡೈರೆಕ್ಟಾಗಿ, ಟ್ಯಾಪ್ ನೀರೇ ಬೇಡ. ತೊಳೆದು ರೆಡಿ ಇಟ್ಟಿರೋದು ಚಿಕನ್ ಇದು. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಮೆಣಸಿನ ಹುಡಿ, ಬ್ಲ್ಯಾಕ್ ಪೆಪ್ಪರು, ಸ್ವಲ್ಪ ಟೇಸ್ಟಿಗೆ ಉಪ್ಪು, ಸ್ವಲ್ಪ ಸಾಕು. ನೋಡಿ, ಇದನ್ನೆಲ್ಲ ಸೇ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಅದನ್ನೆಲ್ಲ ಹಾಕಿ ಎಲ್ಲ ಹಿಂಗೆ ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ಬ್ಯಾಕ್ಗ್ರೌಂಡ್ ಎಂತ ವ್ಯೂ ಅಲ್ವಾ ಇದು. ಇದು ಫಾರೆಸ್ಟ್ ಮಧ್ಯದಲ್ಲಿ ನಾವಿರೋಂಥದ್ದು ಇದು. ಈಗ ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಮಾತ್ರ. ಓಕೆ ಫ್ರೆಂಡ್ಸ್, ಇವಾಗ ಬೆಂಕಿಗೆ ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಈ ಒಳ್ಳೆ ಎಣ್ಣೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ. ಸ್ವಲ್ಪ ಹಂಗೆ ಚಿಕನ್ ಹಾಕ್ಬಿಡೋಣ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಜಾಗ ಅಂತಂದರೆ ಫಾರೆಸ್ಟ್ ಮಧ್ಯದಲ್ಲಿ ಈ ಕಡೆ ಒಂದು ಹೊಳೆ, ಹಳ್ಳ, ದೊಡ್ಡ ಹಳ್ಳ, ಮತ್ತು ಈ ಕಡೆ ಒಂದು ಎರಡು ಎರಡು ಹಳ್ಳ ಜಾಯಿಂಟ್ ಜಾಯಿನ್ ಆಗುವಂಥ ಜಾಗ ಇದು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ ಏನಕ್ಕೆ ಮಾತಾಡ್ತಾರೆ?
ನೋಡಿ, ಚಿಕನಿಂದೆಲ್ಲ ನೀರೆಲ್ಲ ಹೋಗಿ ಈಗ ಫುಲ್ ಒಂಥರ ಫ್ರೈ ಆಗಿದೆ. ಇವಾಗ ಅಲ್ಲಿವರೆಗೂ ನಾವು ಸ್ಟಿರ್ ಮಾಡ್ಕೊಂಡು ಬೇಯಿಸ್ಕೊಬೇಕು, ಫ್ರೈ ಮಾಡ್ಕೊಬೇಕು. ಓಕೆ ಫ್ರೆಂಡ್ಸ್, ಇವಾಗ ಎರಡು ಕ್ಯಾರೆಟು ಮೂರು ಟೊಮ್ಯಾಟೋನ ನೀರಲ್ಲಿ ಬೇಯಿಸ್ಕೋಬೇಕು. ಯಾಕೆಂತಂದರೆ ಇದನ್ನ ಟಾಪಿಂಗ್ಸ್ ಮಾಡಬೇಕಲ್ಲ, ಸಾಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ಚೆನ್ನಾಗಿ ಬೆಂದ ಮೇಲೆ ಸ್ಮ್ಯಾಶ್ ಮಾಡಿ ಆಮೇಲೆ Pizza ಮೇಲೆ ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ಬೇಯಿಸೋಕೆ ನೋಡಿ. ಇವಾಗ ಚೆನ್ನಾಗಿ ಬೇಯಬೇಕು, ಫುಲ್ ಚೆನ್ನಾಗಿ ಬೇಯಬೇಕಿದು. ನೋಡಿ ಫ್ರೆಂಡ್ಸ್, ಇವಾಗ Pizza ಟಾಪಿಂಗ್ಸಿಗೋಸ್ಕರ ಮೂರು ಬೆಲ್ ಪೆಪ್ಪರ್, ಮೂರು ಮೂರು ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ. ಮತ್ತೆ ನಾಲ್ಕು ಆನಿಯನ್ ಇದೆ, ನಾಲ್ಕು ಆನಿಯನ್ ಇದೆ, ಮೂರು ಬೆಲ್ ಪೆಪ್ಪರ್ ಇದೆ. ಇದನ್ನ ತೊಳ್ಕೊಳ್ಳೋಣ ಫಸ್ಟ್. ತೊಳ್ಕೊಂಡು ಸ್ಲೈಸ್ ಮಾಡ್ಬೇಕು, ಸಣ್ಣದಾಗಿ ಸ್ಲೈಸ್ ಮಾಡ್ಬೇಕು. ತುಂಬಾ ಶಾರ್ಪ್ ಇದೆ ಇದು. ಸೀಡ್ಸ್ ಎಲ್ಲ ತಕ್ಕೋಬೇಕು. ಸ್ಲೈಸ್ ಮಾಡ್ತಿದ್ದೀನಿ. ಆದಷ್ಟು ಸಣ್ಣ ಸಣ್ಣ ಸ್ಲೈಸ್ ಬರಲಿ. ಆನಿಯನ್ ಆನಿಯನ್ ಅಷ್ಟೇ ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಟೊಮೆಟೊ ಮತ್ತೆ ಕ್ಯಾರೆಟ್ ಚೆನ್ನಾಗಿ ಬೆಂದಿದೆ, ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡ್ರು ಆಗುತ್ತೆ, ಇಲ್ಲಾಂದ್ರೆ ಸ್ಮ್ಯಾಶ್ ಮಾಡಿದ್ರು ಆಗುತ್ತೆ. ಸ್ಮ್ಯಾಶ್ ಮಾಡಿದ್ಮೇಲೆ ಅದ್ರ ಅದ್ರ ಮೇಲೆ Pizza ಮೇಲೆ ಅಪ್ಲೈ ಮಾಡ್ಬೇಕಲ್ಲ, ಅದಕ್ಕೋಸ್ಕರ. ಓಕೆನಾ? Pizza ಸಾಸ್ಗೋಸ್ಕರ ಒಂದು ಬಾಣಲಿಗೆ ಸ್ವಲ್ಪ ಒಳ್ಳೆಣ್ಣೆ ಹಾಕೊಳ್ಳೋಣ. ಎಣ್ಣೆ ಕುದೀತೈತೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಒಂದೇ ಒಂದೆರಡು ಈರುಳ್ಳಿ, ಒಂದೆರಡು ರೆಡ್ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಸ್ಟಿರ್ ಮಾಡೋಣ. ಸ್ವಲ್ಪ ಆಯಿಲ್ ಜೊತೆ ಫ್ರೈ ಮಾಡ್ತಿದೀವಲ್ಲ, ಆ ಥರ ಮಾಡೋಣ ಸಾಸಿಗೆ ಇದು. ನೋಡಿ, ಈರುಳ್ಳಿ ಆಮೇಲೆ ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆಗ್ಬೇಕಾದ್ರೆ ಆಯಿಲಲ್ಲಿ ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು ನೋಡಿ, ಮತ್ತೆ ಸ್ವಲ್ಪ ಸಕ್ಕರೆ, ಟೇಸ್ಟಿಗೆ ಸ್ವಲ್ಪ ಸಕ್ಕರೆ.
ನೋಡಿ, ಇದು ಅವಾಗಲೇ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ ಟೊಮೆಟೊ ಮತ್ತು ಕ್ಯಾರೆಟು, ಅದು ಗ್ರೈಂಡ್ ಮಾಡ್ರಂಥದ್ದು ಫುಲ್ ಚೆನ್ನಾಗಿ ಗ್ರೈಂಡ್ ಆಗಿದೆ. ಇದನ್ನೆಲ್ಲ ಹಾಕೋಬೇಕು ಇದಕ್ಕೆ. ಅದು ಮಸಾಲೆ ಇದು ಮಾ ಫ್ರೈ ಮಾಡ್ತೀವಲ್ಲ ಅದರೊಟ್ಟಿಗೆ ಹಾಕೋಬೇಕು ಇದನ್ನ. ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಆವಾಗಲೇ Pizza ಸಾಸ್ ಮಾಡಿದ್ವಲ್ಲ ಅದನ್ನು ಇದ್ರ ಮೇಲೆ ಅಪ್ಲೈ ಮಾಡ್ಕೊಬೇಕು. ಹೀಗೆ ಕ್ಲೀನಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಆವಾಗಲೇ ಚಿಕನ್ನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದ್ರ ಮೇಲೆ ಈ Pizza ಮೇಲೆ ಅದನ್ನು ಟಾಪಿಂಗ್ಸ್ನ ಹಾಕೊಬೇಕು, ಡೆಕೋರೇಟ್ ಮಾಡಬೇಕು. ಆಗಲೇ ಬೆಲ್ ಪೆಪ್ಪರ್ನ ಕಟ್ ಮಾಡ್ಕೊಂಡಿದ್ವಿ, ಆಮೇಲೆ ಆನಿಯನ್ ಕಟ್ ಮಾಡ್ಕೊಂಡಿದ್ವಿ. ಬೆಲ್ ಪೆಪ್ಪರ್ ಮೂರು ಕಲರ್ ಇದೆ, ಅದನ್ನು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ Pizza ಮೇಲೆ ಅಪ್ಲೈ ಮಾಡಬೇಕು. ಆನಿಯನ್ ಜೊತೆಗೇನೆ ಆನಿಯನ್ನು ಇರಲಿ, ಸ್ಲೈಸ್ ಮಾಡಿದ್ವಲ್ಲ ಆನಿಯನ್ನು, ಅದನ್ನು ಚೀಸ್ ಹಾಕೊಳ್ಳೋಣ. ಅಂದರೆ ಚೀಸ್ ಗ್ರೇಟರ್ ಇಲ್ಲ, ಅದಕ್ಕೋಸ್ಕರ ಹಂಗೆ ಸ್ಲೈಸ್ ಮಾಡಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಓಲಿವ್ ನೋಡಿ, ಓಲಿವ್ನ ಕಟ್ ಮಾಡಿ Pizza ಮೇಲೆ ಅಪ್ಲೈ ಮಾಡೋಣ, ಹಾಕೋಣ, ಡೆಕೋರೇಟ್ ಮಾಡೋಣಂತೆ. ನೋಡಿ ಇಲ್ಲಿ ಓಲಿವ್ ಓಲಿವ್ ಬ್ಲ್ಯಾಕ್ ಓಲಿವ್ನೆಲ್ಲ ಪೀಸ್ ಮಾಡಿಬಿಟ್ಟು ಎಲ್ಲ ಸೇಮ್ ಡೆಕೋರೇಟ್. ಫೈನಲ್ ಆಗಿ Pizzaನ ತಂದು ಈ ಒಲೆ ಮೇಲೆ ಇಟ್ಟಿದ್ದೀನಿ. ಈ ಮೇಲೂ ಸ್ವಲ್ಪ ಬೇಯಬೇಕು ಅಂದ್ಬಿಟ್ಟು ಸೊ ಕೆಲವು ಸೌದೆಗಳನ್ನ, ಬೆಂಕಿ ಇರೋ ಸೌದೆಗಳನ್ನ ಸ್ವಲ್ಪ ಮೇಲೆ ಮೇಲೂ ಸಮೇತ ಇಟ್ಟಿದ್ದೀನಿ. ಅಂದರೆ ಬೆಂಕಿ ಕತ್ತಬಾರ್ದು, ಬರೀ ಕೆಂಡ ಕೆಂಡ ಮಾತ್ರ ಇರಬೇಕು. ಆ ಥರ ಒಂದು ಹದಿನೈದು ನಿಮಿಷ ಬೆಂದರೆ ಸಾಕು. ತುಂಬ ಬಿಸಿ ಇದೆ, ಬೆಂಕಿ ಜಾಸ್ತಿ ಬೇಡ, ಸ್ವಲ್ಪ ಈ ಹವೆ ಹವೆ ಥರ ಇರಬೇಕು. ಒಂದು ಹದಿನೈದು ನಿಮಿಷ ಇದೇ ಥರ ಬೆಂದರೆ ಸಾಕು, Pizza ರೆಡಿ ಆಗುತ್ತೆ. ಅಷ್ಟೇ ವೆಯ್ಟ್ ಮಾಡೋಣ.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ.
ಫೈನಲಿ ಫ್ರೆಂಡ್ಸ್, ನಮ್ಮದು Pizza ರೆಡಿ ಆಗಿದೆ. ಫಸ್ಟ್ ಟೈಮ್ Pizza ಮಾಡ್ರಂಥದ್ದು ಈ ಥರ ಔಟ್ಡೋರಲ್ಲಿ ಮತ್ತು ಸ್ಟ್ರೀಮ್ ಪಕ್ಕದಲ್ಲಿ. ಅದು ಹೆಂಗಾಗಿದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇದಕ್ಕೆ ಓವನ್ ಬೇಕು, ನಾವು ಓವನಲ್ಲಿ ಏನು ಮಾಡಿಲ್ಲ, ಹಾಗೆ ನಮಗೆ ಗೊತ್ತಿರಂಗೆ ಮಾಡಿದ್ದೀವಿ. ಫಸ್ಟು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಅದ್ರ ಮೊದಲು ನಮ್ಮದು ನಮ್ಮ ಬ್ರ್ಯಾಂಡ್ ತರ್ತೀನಿ, ಒಂದು ನಿಮಿಷ ನೋಡಿ ಫ್ರೆಂಡ್ಸ್. ಇದು ನನ್ನ ಹತ್ರ ದುಡ್ಡಿದ್ದಾಗ ಈ ಬ್ರ್ಯಾಂಡು, ದುಡ್ಡಿಲ್ಲದೆ ಇದ್ದಾಗ ಯಾವ ಬ್ರ್ಯಾಂಡ್ ಅಂತ ತೋರಿಸ್ತೀನಿ ಮತ್ತೊಂದು ವಿಡಿಯೋದಲ್ಲಿ.
ಯಾಕೆ ಕಳಿಸ್ತೀರಾ ಹಿಂಗೆ?
One sixty. ನೀರು ಯಾವುದು ಅಂತ ಕೇಳ್ತೀರಾ? ನೋಡಿ ಇಲ್ಲಿ ಸ್ಟ್ರೀಮು ಆ ಬೆಟ್ಟದಿಂದ ಹರಿತಿದೆ. ನೀರಿನ ವಿಶೇಷತೆ ಏನ್ ಗೊತ್ತಾ? ಈಗ ನಾನು ನೀರು ಕುಡಿತೀನಲ್ಲ, ಇದಕ್ಕಿಂತ ಹಿಂದೆ ಈ ಹೊಳೆ ಸ್ಟಾರ್ಟ್ ಆಗತ್ತಲ್ಲ, ಇದಕ್ಕಿಂತ ಹಿಂದೆ ಯಾವ ಊರು ಇಲ್ಲ, ಒಂದು ಜನನೂ ಈ ನೀರನ್ನ ಮುಟ್ಟಿರಲ್ಲ. ಇದು ನಾನೇ ಫಸ್ಟು, ಇದಾದ ನೆಕ್ಸ್ಟ್ ಊರಿದೆ, ಇಲ್ಲಿ ಇಲ್ಲಿ ನಾನೇ ಫಸ್ಟು ಈ ನೀರು ಮುಟ್ಟೋದು. ಸ್ಲೈಸ್ ಮಾಡಿದ್ದೀನಿ ಪಿಜ್ಜಾನ, ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ಟೇಸ್ಟ್ ಮಾಡಿ ನೋಡ್ತೀನಿ. ಫಸ್ಟು ನಮ್ಮ ಬ್ರ್ಯಾಂಡು ಚಿಯರ್ಸ್, ಒಂದು ಸಿಪ್ಪು, ವಾ, ಒಂದು ಬೈಟು. ಹೇಳ್ತೀನಿ ಏನಾಗಿದೆ ಅಂತ. ಟೇಸ್ಟ್ ಮಾಡ್ತಾ ಇದ್ದೀನಿ. ಏನಾಗಿದೆ ಅಂದರೆ ಚೆನ್ನಾಗಿದೆ, ತುಂಬ ಟಾಪ್ ಆಗಿಲ್ಲ, ಆ್ಯಾವರೇಜ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಔಟ್ಡೋರ್ಸಲ್ಲಿ ಬಂದ್ಬಿಟ್ಟು ನಾವು ಈ ಥರ ಮಾಡ್ತೀವಲ್ಲ, ನಮ್ಮ ಮಾಡೋದ್ರಲ್ಲೇ ಒಂದು ಎಂಜಾಯ್ಮೆಂಟ್ ಇರುತ್ತೆ. ನಂಗಂತೂ ಸಖತ್ ಖುಷಿ ಆಯಿತು. ಇನ್ನು ನಂದು ನೆಕ್ಸ್ಟು ಅದೆಲ್ಲ ಇದೆ. ಇನ್ನು Pizza ಆ್ಯಾವರೇಜ್ ಇದೆ, ಪರವಾಗಿಲ್ಲ, ನಂಗಂತೂ ಖುಷಿ ಆಯಿತು. ಫ್ರೆಂಡ್ಸ್, ವಿಡಿಯೋಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಕಮೆಂಟ್ ಮಾಡಿ, ಏನಾದರೂ ನಿಮ್ಗೆ ಏನಾದರೂ ಹೇಳಬೇಕು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೇನು ಹೇಳೋದಿಲ್ಲ ನನಗೆ. ಬಾಯ್.